ಕಿರುತೆರೆಯ ಈ ಖ್ಯಾತ ನಟಿ ವಿಚ್ಛೇದನದ ಅಂಚಿನಲ್ಲಿದ್ರು. ಆದ್ರೆ ಇದೀಗ ತಾನು ಗರ್ಭಿಣಿ ಅಂತ ಈ ನಟಿ ಘೋಷಿಸಿದ್ದಾರೆ. ಈ ವಿಷಯ ಪತಿ ವಿಕ್ಕಿಗೆ ಗೊತ್ತಿಲ್ಲ ಎಂಬುದು ಆಶ್ಚರ್ಯಕ್ಕೆ ಕಾರಣವಾಗಿದೆ. ಸಿನಿಮಾ ರಂಗದಲ್ಲಿ ವಿಚ್ಛೇದನ, ಲವ್ ಅಫೇರ್ ತೀರಾ ಸಾಮಾನ್ಯ ಎಂಬ ಸ್ಥಿತಿಗೆ ಬಂದಿದೆ. ವಿಚ್ಛೇದನ ತೆಗೆದುಕೊಂಡು ಬಿಡ್ತಾರೆ ಎಂಬಂತಿದ್ದ ಈ ನಟಿ ಈಗ ಗರ್ಭಿಣಿಯಾಗಿದ್ದಾರೆ. ಶಾಕಿಂಗ್ ಸಂಗತಿ ಏನಂದ್ರೆ ಈ ವಿಚಾರ ಅವರ ಪತಿಗೆ ಗೊತ್ತೇ ಇಲ್ವಂತೆ. ಈ ನಟಿಯೇ ಖುದ್ದಾಗಿ ಇದರ ಬಗ್ಗೆ ಹೇಳ್ಕೊಂಡಿದ್ದಾರೆ. ಈ ಸ್ಟಾರ್ ನಟಿಯ ಹೇಳಿಕೆ ಇದೀಗ ಸಿನಿ ರಂಗವನ್ನೇ ಬೆರಗುಗೊಳಿಸಿದೆ. ಜನಪ್ರಿಯ ಕಿರುತೆರೆ ನಟಿ ಅಂಕಿತಾ ಲೋಖಂಡೆ ಪ್ರಸ್ತುತ ಕಲರ್ಸ್ನ ಲಾಫ್ಟರ್ ಚೆಫ್ಸ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಬಿಗ್ ಬಾಸ್ನಲ್ಲಿ ಅಂಕಿತಾ ಲೋಖಂಡೆ ತಮ್ಮ ಪತಿ ವಿಕ್ಕಿ ಜೈನ್ ಜೊತೆ ಕಾಣಿಸಿಕೊಂಡಿದ್ದಾರೆ. ಅಂಕಿತಾ ಮತ್ತು ವಿಕ್ಕಿ ಹದಿನಾಲ್ಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಂದು ವಿವಾಹವಾದರು. ಅವರ ವಿವಾಹವಾಗಿ ನಾಲ್ಕು ವರ್ಷಗಳಿಗಿಂತ ಹೆಚ್ಚು ಸಮಯವಾಗಿದೆ. ಅಭಿಮಾನಿಗಳು ಸಹ ಅಂಕಿತಾ ಲೋಖಂಡೆ ಶೀಘ್ರದಲ್ಲೇ ಒಳ್ಳೆಯ ಸುದ್ದಿ ನೀಡಬೇಕು ಅಂತ ಕಾಯ್ತಾ ಇದ್ದಾರೆ. ಈಗ ನಟಿ ಸ್ವತಃ ಇದನ್ನ ಒಪ್ಕೊಂಡಿದ್ದಾರೆ. ವಾಸ್ತವವಾಗಿ ಇತ್ತೀಚಿನ ಸಂಚಿಕೆಯ ಪ್ರೋಮೋ ವೈರಲ್ ಆಗ್ತಾ ಇದೆ. ಅದರಲ್ಲಿ ಅಂಕಿತಾ ಕೃಷ್ಣ ಅವರ ಮುಂದೆ ನಿಂತು ಈ ಸುದ್ದಿ ಹೇಳ್ತಾರೆ. ಲಾಫ್ಟರ್ ಚೆಫ್ ಶೋನ ಆಂಕರ್ ಕೃಷ್ಣ ಅಭಿಷೇಕ್ ಅವರು ಅಂಕಿತಾ ಅಮರ್ ಬಳಿಯಿಂದ ಒಂದು ಪದಾರ್ಥವನ್ನ ಕಸಿದುಕೊಂಡು ಓಡ್ತಾರೆ. ಇದರಿಂದ ಅಂಕಿತಾ ಕೂಡ ಅವರ ಹಿಂದೆ ಓಡ್ಬೇಕಾಯ್ತು. ಈ ವೇಳೆ ನಾನು ಪ್ರೆಗ್ನೆಂಟ್ ಅಂತ ಅಂಕಿತಾ ಜೋರಾಗಿ ಹೇಳ್ತಾರೆ. ಇದರಿಂದ ಎಲ್ಲರೂ ಶಾಕ್ ಆಗ್ತಾರೆ. ನಂತರ ಅಂಕಿತಾ ಗರ್ಭಿಣಿ ಆಗಿರೋದ್ರಿಂದ ಅವರನ್ನ ಹೆಚ್ಚು ಓಡಿಸ್ಬಾರ್ದು ಅಂತ ಹೇಳಿ ನಿಲ್ಲಿಸ್ತಾರೆ. ಕೃಷ್ಣ ಅಭಿಷೇಕ್ ಇಂದು ಲಲ್ಲ ನಮ್ಮ ಮನೆಗೆ ಬರ್ತಾ ಇದ್ದಾನೆ ಅಂತ ಹಾಡಲು ಪ್ರಾರಂಭಿಸ್ತಾರೆ. ಇದನ್ನ ಕೇಳಿದ ಕರಣ್ ಕುಂದ್ರ ಕೂಡ ಅಂಕಿತಾ ಲೋಖಂಡೆ ಅವರ ಬಳಿ ಬರ್ತಾರೆ. ನೀನು ನಿಜವಾಗ್ಲೂ ಗರ್ಭಿಣಿಯೇ ಅಂತ ಕೇಳ್ತಾರೆ. ಇನ್ನೊಂದು ಅಚ್ಚರಿಯ ವಿಚಾರ ಅಂದ್ರೆ ಈ ಶೋನಲ್ಲಿ ಅಂಕಿತಾ ಅವರ ಪತಿ ವಿಕ್ಕಿ ಕೂಡ ಇದ್ರು. ಆದ್ರೆ ಈ ಬಗ್ಗೆ ಅವರು ಮೌನ ವಹಿಸಿದ್ದಾರೆ. ಇದನ್ನ ಕಂಡ ಕೆಲವು ನೆಟಿಸನ್ ವಿಕ್ಕಿ ಅವರಿಗೆ ಈ ವಿಚಾರ ತಿಳಿದಿಲ್ವಾ ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ. ಈ ಪ್ರೋಮೋ ಹಂಚಿಕೊಂಡ ತಕ್ಷಣ ಅನೇಕ ಜನರು ಅದಕ್ಕೆ ಪ್ರತಿಕ್ರಿಯಿಸಲು ಪ್ರಾರಂಭಿಸಿದ್ರು. ಕೆಲವರು ನಟಿಯನ್ನ ಅಭಿನಂದಿಸಿದ್ರೆ ಇತರರು ಇದು ಕೇವಲ ತಮಾಷೆ ಅಂತ ಆಶ್ಚರ್ಯಪಟ್ರು. ಒಬ್ಬ ಬಳಕೆದಾರರು, ಇದು ನಿಜವಾಗಿದ್ರೆ ನಿಮ್ಮಿಬ್ಬರಿಗೂ ಹೃದಯಪೂರ್ವಕ ಅಭಿನಂದನೆಗಳು, ದೇವರು ನಿಮ್ಮನ್ನ ಆಶೀರ್ವಾದ ಮಾಡ್ಲಿ, ಆದ್ರೆ ಸುಳ್ಳು ಹೇಳ್ಬೇಡಿ ಅಂತ ಬರೆದಿದ್ದಾರೆ. ಇತ್ತೀಚೆಗೆ ಅಂಕಿತಾ ಮತ್ತು ವಿಕ್ಕಿ ದಂಪತಿಗಳು ಕೌನ್ಸಿಲಿಂಗ್ ಪ್ರಯತ್ನಿಸಬೇಕು ಅಂತ ಸೂಚಿಸಿದಾಗ ಅವರ ನಡುವೆ ಜಗಳ ಆಯಿತು. ವಿಕ್ಕಿ ಕೌನ್ಸಿಲಿಂಗ್ಗೆ ಹೋಗಲು ನಿರಾಕರಿಸ್ತಾರೆ. ಬಿಗ್ ಬಾಸ್ನಿಂದ ಹೊರಬಂದ ಬಳಿಕ ಅಂಕಿತಾ ಮತ್ತು ವಿಕ್ಕಿ ಡಿವೋರ್ಸ್ ಪಡೆಯಲಿದ್ದಾರೆ ಎಂಬಷ್ಟರ ಮಟ್ಟಿಗೆ ಅವರ ನಡುವಿನ ಸಂಬಂಧ ಹಾಳಾಗಿತ್ತು. ಅಂಕಿತಾ ಮತ್ತು ವಿಕ್ಕಿ ಡಿವೋರ್ಸ್ ವದಂತಿ ಕೂಡ ಹಬ್ಬಿತ್ತು. ಆದ್ರೆ ಅಂಕಿತಾ ಮತ್ತು ವಿಕ್ಕಿ ಈಗ ಒಟ್ಟಿಗೆ ಇದ್ದಾರೆ.